ಅಲ್ಲು ಅರ್ಜುನ್ ಪುಷ್ಪದಲ್ಲಿ ದರ್ಶನ್ ಕಾಟೇರ ಸೀನ್ಸ್, ಶಿವಣ್ಣನ ಭೈರತಿ ರಣಗಲ್ ದೃಶ್ಯವೂ ಕಾಪಿ. ಕನ್ನಡದ ಚಿತ್ರಗಳನ್ನು ತೆಲುಗು ತಮಿಳಿನಿಂದ ಕಾಪಿ ಮಾಡ್ತಾರೆ ಅನ್ನೋರ ಮಧ್ಯೆ ಆಗಾಗ್ಗೆ ತೆಲುಗು ಸಿನಿಮಾ ದೃಶ್ಯಗಳು ಕನ್ನಡದಿಂದ ಕಾಪಿ ಆಗ್ತವೆ. ಇದೀಗ ಪುಷ್ಪ 2 ಚಿತ್ರ ರಿಲೀಸ್ ಆಗಿದ್ದು, ಸಿನಿಮಾ ನೋಡಿದ ಪ್ರೇಕ್ಷಕರು ದರ್ಶನ್ರ ಕಾಟೇರ ಚಿತ್ರವನ್ನು ನೆನಪು ಮಾಡಿಕೊಳ್ತಿದ್ದಾರೆ. ಕಾರಣ, ಪುಷ್ಪ ಚಿತ್ರದ ಕೆಲವು ದೃಶ್ಯಗಳನ್ನು ಕಾಟೇರ ಚಿತ್ರದ ಯಥಾವತ್ ಕಾಪಿಯಂತೆ ಮಾಡಲಾಗಿದೆ. ಪುಷ್ಪ ಕರ್ನಾಟಕದಲ್ಲಿ ಪ್ರೇಕ್ಷಕರನ್ನ ದರೋಡೆ ಮಾಡ್ತಿರೋ ಬಿಗ್ ಸ್ಟಾರ್ ಸಿನಿಮಾ, ಭರ್ಜರಿ ಕಲೆಕ್ಷನ್ ಕೂಡ ಮಾಡ್ತಿದೆ. ಇದರ ನಡುವೆ ಪುಷ್ಪ ಚಿತ್ರದಲ್ಲಿ ಕಾಟೇರ ಮತ್ತು ಭೈರತಿ ರಣಗಲ್ ದೃಶ್ಯಗಳ ಕಾಪಿ ಇದೆ ಅನ್ನೋದು ಅಚ್ಚರಿ ಹುಟ್ಟಿಸ್ತಾ ಇದೆ. ಕಾಟೇರ ಚಿತ್ರದ ಆ ದೃಶ್ಯ ಏನು ಗೊತ್ತಾ? ಕಳೆದ ವರ್ಷದ ಕೊನೆಯಲ್ಲಿ ಬಂದಿದ್ದ ಕಾಟೇರ ಚಿತ್ರದಲ್ಲಿ ಕಾಟೇರ ಜೈಲಿನಿಂದ ಹೊರಬರ್ತಾನೆ. ಹಾಗೆ ಹೊರಬಂದ ಕಾಟೇರನನ್ನು ಕೊಲ್ಲೋಕೆ ಒಂದು ತಂಡವೇ ಬರುತ್ತೆ. ಆಗ ಪೊಲೀಸ್ ಅಚ್ಯುತ್ ಕುಮಾರ್ ದರ್ಶನ್ ಕೈಗೆ ಬೇಡಿ ಹಾಕಿರ್ತಾರೆ. ಆದರೂ ಶತ್ರುಗಳೊಂದಿಗೆ ಬಾಯಿಯಲ್ಲಿ ರಕ್ತ ಹೀರುವ ಕಾಟೇರ ಬಾಯಲ್ಲಿ ಮಚ್ಚು ಹಿಡ್ಕೊಂಡೆ ಶತ್ರುಗಳ ಎದೆ ಬಗೀತಾನೆ. ಆ ದೃಶ್ಯವಂತೂ ಪ್ರೇಕ್ಷಕರಿಗೆ ರೋಮಾಂಚನ ಹುಟ್ಟಿಸಿತ್ತು. ಈಗ ಪುಷ್ಪದಲ್ಲಿಯೂ ಅದೇ ಮಾದರಿಯ ಸೀನ್ ಇದೆ. ಇಲ್ಲಿಯೂ ದರ್ಶನ್ ಅವರಂತೆಯೇ ಕೈಕಾಲು ಕಟ್ಟಿಕೊಂಡಿದ್ದ ವೇಳೆ ಅಟ್ಯಾಕ್ ಮಾಡುವ ವಿಲನ್ನುಗಳನ್ನು ಪುಷ್ಪ ಬಾಯಲ್ಲಿಯೇ ಕಚ್ಚಿ ಕಚ್ಚಿ ರಕ್ತ ಕುಡಿಯೋ ಸೀನ್ ಇದೆ. ಇದು ಕಾಟೇರ ಚಿತ್ರದ ಕಾಪಿ ಅಂತಿದ್ದಾರೆ ಪ್ರೇಕ್ಷಕರು. ಭೈರತಿ ರಣಗಲ್ ಸೀನೇನು? ಇನ್ನು ಭೈರತಿ ರಣಗಲ್ ಸಿನಿಮಾದಲ್ಲಿ ಸಿಎಂ ಬದಲಾವಣೆ ಮಾಡುವ ರೀತಿಯ ದೃಶ್ಯವು ಪುಷ್ಪದಲ್ಲಿದೆ. ತನಗೆ ಬೆಂಬಲವಾಗಿದ್ದ ಎಂಪಿಯನ್ನ ಸಿಎಂ ಮಾಡೋಕೆ ಹೊರಡ್ತಾನೆ ಪುಷ್ಪ. ಜಸ್ಟ್ ಸಿಎಂ ತನ್ನ ಜೊತೆ ಒಂದು ಫೋಟೋ ತೆಗೆಸಿಕೊಳ್ಳೋಕೆ ಹಿಂದೆ ಮುಂದೆ ನೋಡಿದ ಅನ್ನೋ ಕಾರಣಕ್ಕೆ 500 ಕೋಟಿ ಖರ್ಚು ಮಾಡಿ ಸಿಎಂ ಬದಲಿಸ್ತಾನೆ ಪುಷ್ಪರಾಜ್. ಇಂಥದ್ದೇ ದೃಶ್ಯ ಭೈರತಿ ರಣಗಲ್ ಚಿತ್ರದಲ್ಲೂ ಇತ್ತು. ಇದೆಲ್ಲದರ ಮಧ್ಯೆ ಈ ಮುನ್ನ ಟೀಸರ್ನಲ್ಲಿ ತೋರಿಸಿದ್ದ ರೋಮಾಂಚನ ಹುಟ್ಟಿಸಿದ್ದ ಕೆಲವು ದೃಶ್ಯಗಳು ಸಿನಿಮಾದಲ್ಲಿಲ್ಲ ಅನ್ನೋ ಆರೋಪನೂ ಇದೆ. ಪುಷ್ಪ 2 ಚಿತ್ರ ಕಥೆಗಿಂತ ಹೆಚ್ಚಾಗಿ ಪುಷ್ಪರಾಜ್ ವಿಜೃಂಭಣೆಯಲ್ಲೇ ಮೆರೆಯುತ್ತೆ. ಕೊನೆಗೆ ಪುಷ್ಪ 3ಯ ಸುಳಿವು ಕೊಟ್ಟು ಸಿನಿಮಾ ಮುಗಿಸಿದ್ದಾರೆ ಡೈರೆಕ್ಟರ್ ಸುಕುಮಾರ್. ಇದೆಲ್ಲದರ ಹೊರತಾಗಿ ಪುಷ್ಪ ಚಿತ್ರದಲ್ಲಿ ಜಾತ್ರೆ ಸೀನ್ ಸೇರಿದಂತೆ ಹಲವು ದೃಶ್ಯಗಳು ಥ್ರಿಲ್ ಕೊಡ್ತವೆ. ಹೆಣ್ಣು ಮಗು ಬೇಕು ಅಂತ ಗಂಗಮ್ಮ ತಲ್ಲಿಯಲ್ಲಿ ಬೇಡ್ಕೊಂಡು ಹೆಣ್ಣು ವೇಷ ಹಾಕ್ಕೊಂಡು ಕುಣಿಯೋ ಪುಷ್ಪ ತನಗಂತೂ ಮನೆತನದ ಹೆಸರು ಸಿಕ್ಕಲಿಲ್ಲ. ಗಂಡು ಮಗು ಹುಟ್ಟಿದರೆ ಅವನಿಗೂ ಮನೆತನ ಸಿಕ್ಕಲ್ಲ, ಹೆಣ್ಣು ಹುಟ್ಟಿದ್ರೆ ಅವಳು ಮದುವೆಯಾಗುವ ಮನೆಯ ಮನೆತನದ ಹೆಸರು ಸಿಗುತ್ತದೆ ಅಂತಾನೆ. ಪ್ರೇಕ್ಷಕರು ಭಾವುಕರಾಗ್ತಾರೆ. ಇನ್ನು ಪುಷ್ಪನಿಗೆ ಸವಾಲು ಹಾಕೋ ಪೊಲೀಸರ್ SP Bhanwar Singh Shekhawat ಪಾತ್ರದಲ್ಲಿ ಫಹಾದ್ ಫಾಸಿಲ್ ಅಬ್ಬರಿಸಿದ್ದಾರೆ. ಆದರೆ ಕಳ್ಳ ಪೊಲೀಸ್ ಗೇಮ್ನಲ್ಲಿ ಪೊಲೀಸ್ ಅಧಿಕಾರಿಯೇ ಬೆಂಕಿ ಹಚ್ಚಿಕೊಂಡು ಸಾಯೋದು ಒಂದಿಷ್ಟು ಪ್ರೇಕ್ಷಕರಿಗೆ ಥ್ರಿಲ್ ಕೊಟ್ಟರೆ ಇನ್ನು ಕೆಲವರಿಗೆ ಇಷ್ಟವಾಗೋದಿಲ್ಲ.
ಇನ್ನು ರಶ್ಮಿಕಾ ಮಂದಣ್ಣ ಚಿತ್ರದಲ್ಲಿ ಸರ್ಪ್ರೈಸ್ ಪ್ಯಾಕೇಜ್. ಹಿಂದೆಂದೂ ಇಷ್ಟು ಚೆಂದವಾಗಿ ನಟಿಸಿರಲಿಲ್ಲ ಎನ್ನುವಂತೆ ನಟಿಸಿರೋ ರಶ್ಮಿಕಾ ಮಂದಣ್ಣ ಮತ್ತು ಪುಷ್ಪರಾಜ್ ಸೀನ್ಸ್ ಹೋಮ್ಲಿ ರೊಮ್ಯಾಂಟಿಕ್ ಆಗಿವೆ. ಡ್ಯಾನ್ಸ್ ಕೂಡ ಬೊಂಬಾಟಾಗಿದೆ. ಇದೇ ರಶ್ಮಿಕಾಗೋಸ್ಕರ ಮುಖ್ಯಮಂತ್ರಿಯನ್ನೇ ಚೇಂಜ್ ಮಾಡ್ತಾನೆ ಪುಷ್ಪರಾಜ್. ಅದು ಜಸ್ಟ್ ಒಂದು ಫೋಟೋ ಮ್ಯಾಟರ್. ಆ ಸೀನ್ನ ಥಿಯೇಟರಲ್ಲೇ ನೋಡಬೇಕು. ವಿಲನ್ ಪಾತ್ರದಲ್ಲಿ ಅರ್ಧ ತಲೆ ಬೋಳಿಸಿಕೊಂಡು ನಟಿಸಿದ್ದ ತಾರಕ್ ಪೊನ್ನಪ್ಪ ಚಪ್ಪಾಳೆಗಿಟ್ಟಿಸ್ತಾರೆ. ಜಗದೀಶ್, ಜಗಪತಿ ಬಾಬು, ಸುನಿಲ್, ರಾವ್ ರಮೇಶ್ ಮೊದಲಾದವರೆಲ್ಲ ಓಕೆ ಓಕೆ. ಇನ್ನು ಹಾಡು ರಿಲೀಸ್ ಆದಾಗ ಪರವಾಗಿಲ್ಲ ಅಷ್ಟೇ ಅನ್ನೋ ಹಾಗಿದ್ದ ಶ್ರೀಲೀಲಾ ಅಲ್ಲು ಅರ್ಜುನ್ ಐಟಮ್ ಸಾಂಗ್ ಥಿಯೇಟ್ರಲ್ಲಿ ಶಿಳ್ಳೆ ಹೊಡೆಯೋ ಹಾಗಿದೆ. ಸ್ಟಂಟುಗಳು, ಸಮುದ್ರದಲ್ಲಿ ರಕ್ತಚಂದನ ಸಾಗಿಸೋ ಸೀನ್ಸ್, ಫೈಟ್ಸ್ ಎಲ್ಲವೂ ಸಖತ್ತಾಗಿದೆ. ಆದರೆ ಪುಷ್ಪದಲ್ಲಿದ್ದಂತೆ ಕಥೆ ಸರಾಗವಾಗಿ ಸಾಗೋದಿಲ್ಲ, ಅಲ್ಲಲ್ಲಿ ಜರ್ಕ್ ಹೊಡೆಯುತ್ತೆ. ಫೈನಲ್ ಕ್ಲೈಮಾಕ್ಸ್ ಟೈಮಿಗೆ ಪುಷ್ಪನಿಗೆ ಮನೆತನವೂ ಸಿಗುತ್ತೆ, ಜೊತೆಯಲ್ಲೇ ಸ್ಫೋಟವೂ ಆಗುತ್ತೆ. ಆಗ ಜಾಲಿ ರೆಡ್ಡಿ ಡಾಲಿ ಧನಂಜಯ ಎಂಟ್ರಿ ಆಗ್ತಾನೆ. ಅದು ಪುಷ್ಪ ರ್ಯಾಂಪೇಜ್ ಭಾಗ 3 ಅಂತೆ. ಪುಷ್ಪ ತಗ್ಗೋದಷ್ಟೇ ಅಲ್ಲ, ಮುಗಿಯೋದೂ ಇಲ್ಲ.